ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಂದಿನಂತೆ ನಾವು ವಿಷ್ಣು ಸಹಸ್ರನಾಮದ ಶ್ಲೋಕ, ಅದರ ಅರ್ಥ ಚಿಂತನೆ ಹಾಗೂ ಆಯಾ ರಾಶಿಗಳಿಗೆ, ನಕ್ಷತ್ರದ ಪಾದಗಳಿಗೆ, ಅಂದರೆ 27 ನಕ್ಷತ್ರ 108 ಪಾದಗಳಿಗೆ ಇರುವಂತಹ ವಿಷ್ಣು ಸಹಸ್ರನಾಮದ ಶ್ಲೋಕದೊಂದಿಗೆ ಅರ್ಥವನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಏಕೆ ಅರ್ಥವನ್ನು ತಿಳ್ಕೋಬೇಕಂದ್ರೆ, ಸುಮ್ಮನೆ ವಿಷ್ಣು ಸಹಸ್ರನಾಮ ಪಠಣೆಯಿಂದ ಏನು ಅದ್ರ ಪರಿಣಾಮ, ಅದ್ರ ಪ್ರಯೋಜನವನ್ನು ತಿಳ್ಕೊಂಡು ನಾವು ಹಾಗೂ ಅದರ ಅರ್ಥದೊಂದಿಗೆ ನಾವು ಭಗವಂತನನ್ನು ಸ್ಮರಿಸಿದಾಗ ಮಾತ್ರನೇ ಆ ವಿಷ್ಣು ಸಹಸ್ರನಾಮ ಶ್ಲೋಕಕ್ಕೆ ಒಂದು ಪ್ರಾಮುಖ್ಯತೆ ಸಿಗೋದು. ಅದರಂತೆಯೇ ಇವತ್ತು ಮೇಷರಾಶಿ ಭರಣಿ ನಕ್ಷತ್ರ 2ನೇ ಪಾದದವರೆಗೆ ಈ ಶ್ಲೋಕ ಇದಾಗಿದೆ. ಅಪ್ರಮೇಯೋ ಋಷಿಕೇಶಃ ಪದ್ಮನಾಭೋ ಮರಪ್ರಭುಃ ವಿಶ್ವಕರ್ಮ ಮನಸ್ತ್ವಷ್ಟ ಸ್ಥವಿಷ್ಟಸ್ತ್ರವಿರೋ ಧ್ರುವಃ. ಅಂದರೆ ಅಪ್ರಮೇಯ, ರಾಘವೇಂದ್ರ ಸ್ವಾಮಿಗಳನ್ನು ನಾವು ಅಪ್ರಮೇಯ ಅಂತ ಕರಿತೀವಿ. ಅಂದರೆ ಎಲ್ಲ ತೊಂದರೆಗಳನ್ನು, ಎಲ್ಲ ಸಮಸ್ಯೆಗಳಿಗೂ, ಎಲ್ಲದಕ್ಕೂ ಒಂದು ದಾರಿ ಇದ್ದೇ ಇರೋದನ್ನು, ದಾರಿ ಕಂಡುಕೊಳ್ಳುವಂತಹ ಒಂದು ಚಾತುರ್ಯತೆ ಉಳ್ಳವನು ಎಂಬ ಒಂದು ಅರ್ಥವಿದೆ. ಅದರಿಂದ ಆಮೇಲೆ ಅಪ್ರತಿಮ ಅಂದರೆ ಸಾಹಸಕ್ಕೆ, ವೀರಕ್ಕೆ ಈ ಹೆಸರು ಬದ್ಧವಾಗಿದೆ ಎಂಬುದು ನಾವು ತಿಳ್ಕೊಂಡಿದ್ದೀವಿ. ಅದರಂತೆಯೇ ವಿಷ್ಣು ಸಹಸ್ರನಾಮದಲ್ಲಿ ಭಗವಂತನಿಗೆ ಅಪ್ರಮೇಯ ಅಂತ ಯಾಕೆ ಕರೀತಾರೆ ಅನ್ನೋದನ್ನು ನೋಡೋಣ. ಅಪ್ರಮೇಯ ಎಂದರೆ ಕೈಗೆಟುಕದ, ನಮ್ಮ ಬುದ್ಧಿಯಿಂದ ಅಳೆಯಲು ಸಾಧ್ಯವಾಗದ, ಆದರೂ ತಿಳಿಯಲು ಸಾಧ್ಯವಾದುವ ಎಂಬರ್ಥ. ಉದಾಹರಣೆ, ಸಮುದ್ರದ ನೀರು ಸಂಪೂರ್ಣ ನಮ್ಮ ಕೈಗೆಟಕಲ್ಲ, ಆದರೆ ನಮ್ಮಿಂದಾದಷ್ಟು ನಾವು ತಂದು ಮನೆಯಲ್ಲಿ ಶೇಖರಿಸಿಡಬಹುದು ಮತ್ತು ಅದನ್ನು ತಿಳಿಯಬಹುದು. ಒಂದು ಚಮಚದ ಸಮುದ್ರದ ನೀರಿನ ರುಚಿ ಉಳಿದ ನೀರಿನ ರುಚಿಗಿಂತ ಭಿನ್ನವಾಗಿರುತ್ತದೆ. ಅಂದರೆ ಒಂದು ಚಮಚದಲ್ಲಿರುವಂತಹ ಉಪ್ಪು ಬೇರೆ ನೀರಿನಲ್ಲಿ ಆ ಉಪ್ಪಿನ ಪ್ರಮಾಣ ಇಲ್ಲದೆ ಇರೋ ಹಾಗೆ ಕಾಣುತ್ತೆ. ಅದರಂತೆ ಭಗವಂತನೂ ಕೂಡ ಸಮುದ್ರದ ನೀರಿನಂತೆ, ಆದ್ದರಿಂದ ಆತ ಅಪ್ರಮೇಯ. ನಂತರ ಬರುವ ಪದ ಋಷಿಕೇಶಃ. ಋಷಿಕೇಶಃ ಅಂದರೆ ಭಗವಂತನನ್ನು ಹುಡುಕುತ್ತಾ ಹೋದರೆ ಆತ ಕ್ಷಿತಿಜದಂತೆ ದೂರ ದೂರ ಹೋಗ್ತಾ ಇರ್ತಾನೆ. ಆದ್ದರಿಂದ ಅವನನ್ನು ಎಲ್ಲೆಲ್ಲೂ ಹುಡುಕುವ ಬದಲು ನಿಂತಲ್ಲೇ ನಿಂತು ನಿನ್ನೊಳಗೆ ಹುಡುಕು ಅಂತ ನಮ್ಮ ದಾಸರು ಹೇಳ್ತಾರೆ. ಅದರಂತೆಯೇ ನಮ್ಮ ಪ್ರಹ್ಲಾದರು ಎಲ್ಲೆಲ್ಲೂ ದೇವರಿದ್ದಾನೆ, ಎಲ್ಲೆಲ್ಲೂ ಹರಿಯು ನಾಮಸ್ಮರಣೆಯೂ ಮೊಳಗಿರುತ್ತೆ, ಎಲ್ಲಿ ಕಂಬದಲ್ಲೂ ಇದ್ದಾನೆ ಅಂತ ಕಂಬದಿಂದಲೇ ಸಾಕ್ಷಾತ್ ನಾರಸಿಂಹ ರೂಪಿಯಾದ ಭಗವಂತನ ಒಂದು ದರ್ಶನವನ್ನು ಮಾಡಿಸಿದ. ಇದರಂತೆಯೇ ನಿನ್ನ ಹೃತ್ಕಮಲದಲ್ಲೇ ಅವನಿದ್ದಾನೆ. ಹೃಷಿಕೇಶಗಳಿಗೆ ಈಶಾ ಅಂದರೆ ಋಷಿಕೇಶ. ಇಲ್ಲಿ ಹೃಷಿಕ ಅಂದರೆ ಇಂದ್ರಿಯಗಳು. ಆತ ಇಂದ್ರಿಯಗಳ ಸ್ವಾಮಿ. ಆತನನ್ನು ಇಂದ್ರಿಯದಿಂದ ನೋಡದೆ ಇಂದ್ರಿಯದಲ್ಲಿ ನೋಡಬೇಕು. ಉಪನಿಷತ್ತಿನಲ್ಲಿ ಹೇಳುವಂತೆ ನಮಗೆ ಪ್ರತಿಯೊಂದು ಇಂದ್ರಿಯಗಳನ್ನು ದಯಪಾಲಿಸಿ ಅದರಲ್ಲಿ ನಿಂತು ನಡೆಸುವವನೇ ಋಷಿಕಗಳ ಈಶನಾದ ಹೃಷಿಕೇಶ. ಕೇಶ ಅನ್ನುವ ಶಬ್ದಕ್ಕೆ ನಾವು ಮುಂಚೆನೇ ತಿಳ್ಕೊಂಡಿದ್ದೀವಿ. ಕೇಶ ಅಂದರೆ ಕೂದಲು ಅಂತ ಹೆಸರು ಇದೆ. ಅದೇ ರೀತಿ ಸೂರ್ಯನ ಕಿರಣ ಎಂಬ ಅರ್ಥವೂ ಕೂಡ ಕೇಶವ ಎಂಬಲ್ಲಿ ವಿಶ್ಲೇಷಿಸಿದ್ದಾರೆ. ಸೂರ್ಯನ ಕಿರಣಗಳಲ್ಲಿ 7 ಬಣ್ಣವಿದ್ದು ನಮ್ಮ ದೇಹದಲ್ಲಿ 7 ಶಕ್ತಿಯ ಚಕ್ರಗಳಿದೆ. ಅದೇ ಸಹಸ್ರಾರ, ಆಜ್ಞಾ, ವಿಶುದ್ಧಿ, ಅನಾಹತ, ಮಣಿಪುರ, ಸ್ವಾಧಿಷ್ಠಾನ ಮತ್ತು ಮೂಲಾಧಾರ. ಅಂದರೆ ನಾವು ಇಂಗ್ಲೀಷಲ್ಲಿ ಏನು ಕರಿಬೋದು ಅಂದರೆ ಸಹಸ್ರಾರ ಅಂದರೆ ಪಿಟ್ಯುಟರಿ ಗ್ಲ್ಯಾಂಡ್, ಅದೇ ರೀತಿ ಆಜ್ಞಾ ಅಂದರೆ ಪೈನಿಯಲ್ ಗ್ಲ್ಯಾಂಡ್, ವಿಶುದ್ಧಿ ಅಂದರೆ ಥೈರಾಯ್ಡ್ ಆ್ಯಂಡ್ ಪ್ಯಾರಾಥೈರಾಯ್ಡ್, ಅನಾಹತ ಅಂದರೆ ಥೈಮಸ್ ಗ್ಲ್ಯಾಂಡ್, ಅದೇ ರೀತಿ ಮಣಿಪುರ ಸ್ವಾಧಿಷ್ಠಾನ ಅಂತ ಹೇಳಿದ್ರೆ ಅಡ್ರಿನಲ್ ಗ್ಲ್ಯಾಂಡ್ಸ್, ಮೂಲಾಧಾರ ಅಂತ ಹೇಳಿದ್ರೆ ಪ್ಯಾಂಕ್ರಿಯಾಸ್ ಆ್ಯಂಡ್ ಗೋನಟ್ಸ್. ನಮಗಿದು ಸೈಂಟಿಫಿಕ್ ಆಗಿ ತಿಳಿಯುವಂತಹ ಹೆಸರುಗಳು. ಅದೇ ರೀತಿ ಅಗ್ನಿಯಲ್ಲಿ ಕೂಡ 7 ಬಣ್ಣಗಳಿವೆ. ನಮ್ಮ ದೇಹದಲ್ಲಿರುವ 7 ಶಕ್ತಿ ಕೇಂದ್ರಗಳಿಂದ ಹೊರಹೊಮ್ಮುವ 7 ಭಾವನೆಗಳನ್ನು ಅಗ್ನಿಯು 7 ಬಣ್ಣಗಳ ಮೂಲಕ ಸೂರ್ಯನ ಕಿರಣದ ಜೊತೆಗೆ ಸಮ್ಮಿಲವನ್ನು ಮಾಡಿ ಕ್ರಿಯೆಯನ್ನು ಹೋಮ ಎನ್ನುತ್ತಾರೆ. ಅದರಿಂದ ಭಗವಂತನಿಗೆ ಸಲ್ಲಬೇಕಾದ ಯಾವುದೇ ಹೋಮವನ್ನು ರಾತ್ರಿ ಮಾಡೋಲ್ಲ. ಬೆಳಗ್ಗೆ ಸೂರ್ಯನ ಕಿರಣಗಳೊಂದಿಗೆ ಎಲ್ಲ 7 ವರ್ಣಗಳಲ್ಲಿ ತುಂಬಿ ಬದುಕಿದ ಹರ್ಷವನ್ನು ಕೊಡತಕ್ಕಂತಹ ಭಗವಂತನೇ ಋಷಿಕೇಶ. ಇಂತಹ ಅದ್ಭುತವಾದ ಸಾರವನ್ನು ನಮ್ಮ ಈ ಬನ್ನಂಜೆಯವರು ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಅಂದರೆ ಅದನ್ನು ನಾವು ಅರ್ಥಗರ್ಭಿತವಾಗಿ ತಿಳ್ಕೋಬೇಕು. ಕೊನೆಯಲ್ಲಿ ಈ ಅರ್ಥಗಳನ್ನು ಎಷ್ಟು ಪರಿಪೂರ್ಣತೆಯಿಂದ ತಂದುಕೊಟ್ಟಿರೋರ ಬಗ್ಗೆ ನಾವು ಮಾತಾಡದೇ ಇದ್ದರೆ ತಪ್ಪಾಗತ್ತೆ. ಅದನ್ನು ಖಂಡಿತವಾಗ್ಲೂ ಅದಕ್ಕೆ ಸ್ಪೆಷಲ್ಲಾಗಿ ಒಂದು ವಿಡಿಯೋವನ್ನು ಮಾಡಿ ಹಾಕ್ತೀನಿ. ನಂತರ ಬರುವಂತಹ ಪದ ಪದ್ಮನಾಭ. ತಾವರೆ ರೂಪದ 14 ಲೋಕಗಳುಳ್ಳ ಈ ಬ್ರಹ್ಮಾಂಡ ಯಾರ ನಾಭಿಯಿಂದ ಸೃಷ್ಟಿಯಾಗಿದೆಯೋ ಅವನು ಪದ್ಮನಾಭ, ಈ ಸೃಷ್ಟಿಯ ಕಾರಣ ಪುರುಷ.
ನೀವು ಕೆಲವೊಂದು ಫೋಟೋಗಳಲ್ಲಿ ನೋಡಿರ್ತೀರ, ಭಗವಾನ್ ವಿಷ್ಣುವು ಮಲಗಿರ್ತಾರೆ. ಅವರ ನಾಭಿಯಿಂದ ಅಂದರೆ ಹೊಕ್ಕಳಿನಿಂದ ಒಂದು ಕಮಲದ ಹೂವು ಬಂದು ಕಮಲದಲ್ಲಿ ಕೂತಿರುವಂತಹ ಬ್ರಹ್ಮನನ್ನು ನೋಡ್ತೀವಿ. ಅದೇ ಇದರ ಅರ್ಥವಾಗಿದೆ. ಅದನ್ನೇ ಪದ್ಮನಾಭ ಅಂತ ಕರಿತೀವಿ. ಅಮರ ಪ್ರಭುಹು, ಮರರು ಅಂದರೆ ಮರಣ ಹೊಂದುವವರು, ಅಮರರು ಅಂದರೆ ಮರಣವಿಲ್ಲದವರು. ಮರಣ ಕೇವಲ ಭೌತಿಕ ಶರೀರಕ್ಕೆ ಹೊರತು ಸೂಕ್ಷ್ಮ ಶರೀರಕ್ಕಲ್ಲ. ಮುಕ್ತಿ ಪಡೆದ ಎಲ್ಲ ಜೀವರು ಅಮರರು. ಬ್ರಹ್ಮಾದಿ ದೇವತೆಗಳು ಅಮೃತ ಪಾನದಿಂದ ಅಮರರೆನ್ನಿಸಿಕೊಂಡರೂ ಕೂಡ ಅವರಿಗೆ ಕೆಲವು ಕಲ್ಪಗಳ ನಂತರ ಮರಣ ಮತ್ತು ಮೋಕ್ಷವಿದ್ದೇ ಇರುತ್ತದೆ. ಆದರೆ ಬ್ರಹ್ಮಾದಿ ದೇವತೆಗಳ ಆಯಸ್ಸು ದೀರ್ಘವಾದ್ದರಿಂದ ಅವರನ್ನು ಅಮರರು ಎನ್ನುತ್ತಾರೆ. ಇಲ್ಲಿ ಅಮರ ಪ್ರಭು ಎಂದರೆ ಮುಕ್ತಿ ಪಡೆದ ಜೀವರಿಗೆ ಹಾಗೂ ಬ್ರಹ್ಮಾದಿ ದೇವತೆಗಳಿಗೂ ಒಡೆಯ, ಅವನೇ ಪ್ರಭು ಎಂದರ್ಥ. ಆದ್ದರಿಂದ ಅವರನ್ನು ಅಮರ ಪ್ರಭು ಅಂತ ಕರಿತೀವಿ. ವಿಶ್ವಕರ್ಮ. ವಿಶ್ವಕರ್ಮ ಎಂದರೆ ಈ ವಿಶ್ವದ ವಿನ್ಯಾಸಕಾರ, ಅಂದರೆ ಆರ್ಕಿಟೆಕ್ಟರ್ ಅಂತ. ಅದೇ ರೀತಿ ಪ್ರಾಚೀನ ಗ್ರಂಥಗಳಲ್ಲಿ ವಿಶ್ವವನ್ನು 55 ಅವಯವಗಳಲ್ಲಿರುವ ಪ್ರವೃತ್ತಿ ಮತ್ತು ನಿವೃತ್ತಿ ಎಂಬ ಎರಡು ಕಣ್ಣುಗಳಿರುವ ಒಂದು ಮರವನ್ನಾಗಿ ವರ್ಣಿಸಿದ್ದಾರೆ. ಇಲ್ಲಿ ಪ್ರವೃತ್ತಿ ಎಂದರೆ ಭೌತಿಕ ಸುಖದ ಬೆನ್ನು ಹತ್ತುವ ಕರ್ಮಜೀವಿ, ನಿವೃತ್ತಿ ಎಂದರೆ ಭೌತಿಕ ಸುಖಕ್ಕೆ ಬೆನ್ನು ಹಾಕಿ ಮೋಕ್ಷದತ್ತ ಪ್ರಯಾಣಿಸುತ್ತಿರುವವ ಎಂದರ್ಥ. ಭಗವಂತನ ಈ ಅಪೂರ್ವ ವಿನ್ಯಾಸದ ಹಿಂದಿರುವ 55 ಪ್ರಮುಖ ಅಂಗಗಳನ್ನು ಮರದ ಉದಾಹರಣೆಯೊಂದಿಗೆ ವರ್ಣಿಸ್ತಾರೆ. ಈ 55 ವರ್ಣನೆಯನ್ನು ನಾವು ನೋಡಲಿಕ್ಕಾಗಲ್ಲ ಅಂದರೂ ಕೂಡ ನಾವು ಎಷ್ಟು ತಿಳಿಬೋದು ಅಷ್ಟನ್ನು ನಾವು ತಿಳಿಬೇಕಾಗುತ್ತದೆ. ಅಂದರೆ ನಾವು 55 ಅವಯವಗಳಲ್ಲೂ ಎಲ್ಲೆಲ್ಲಿದೆ ಅಂತಂದರೆ ಏಕಾಯನಃ, ಈ ವಿಶ್ವಕ್ಕೆ ಮೂಲ ಪ್ರಕೃತಿ, ಇದನ್ನೇ ಇಲ್ಲಿ ಮರವೆಂದು ಕರೆದಿರುವುದು. ಎರಡನೇದು ಅಂತ ಹೇಳಿದ್ರೆ ವಿಫಲಃ, ಮೇಲೆ ಹೇಳಿರುವ ನಾವೇನು ಹೇಳಿದ್ವಿ ಪ್ರವೃತ್ತಿ ಮತ್ತು ನಿವೃತ್ತಿ ಮರದಲ್ಲಿರುವ ಎರಡು ಕಣ್ಣುಗಳು ಅಂತ, ಅದೇ ತ್ರಿಮೂಲ ಮತ್ತು ಚತುರಸಹ. ಸತ್ವ, ರಜಸ್ಸು, ತಮಸ್ಸು ಎಂಬ ಮೂರು ಬೇರುಗಳಿವೆ. ಚತುರಸಹ ಅಂದರೆ ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷವೆಂಬ ನಾಲ್ಕು ರಸಗಳು. ಪಂಚಶಿಖಃ ಮಣ್ಣು, ನೀರು, ಬೆಂಕಿ, ಗಾಳಿ, ಆಕಾಶವೆಂಬ ಐದು ಬೀಳಲುಗಳು ಅಥವಾ ಶಬ್ದ, ಸ್ಪರ್ಶ, ರೂಪ, ರಸ ಮತ್ತು ಗಂಧ. ಷಡಾತ್ಮ ಅಂದರೆ ಆರು ಸ್ವಭಾವಗಳಾದ ಮೋಹ, ಶೋಕ, ಕ್ಷುತ್ ಅಂದರೆ ಹಸಿವು, ಪಿಪಾಸು ಅಂತ ಹೇಳಿದ್ರೆ ಬಾಯಾರಿಕೆ, ಜರ ಅಂದರೆ ಅಜ್ಞಾನ ಮತ್ತು ವ್ಯಾಧಿ. ಆರು ಬೆಳವಣಿಗೆಯ ಹಂತಗಳಾದ ಭ್ರೂಣಸ್ಥಿತಿ, ಹುಟ್ಟುವುದು, ಬೆಳೆಯುವುದು, ಬೆಳೆಯುತ್ತಾ ಬದಲಾಗುವುದು, ಬದಲಾಗುತ್ತಾ ಮುದಿಯಾಗುವುದು ಮತ್ತು ಕೊನೆಯದಾಗಿ ಮುದಿಯಾಗಿ ಸಾಯುವುದು.
ಅಲ್ವಾ? ಮನುಷ್ಯನ ಜೀವನವೇ ಇಷ್ಟು. ಆದ್ದರಿಂದ ಹುಟ್ಟು ಯಾವಾಗಾಗುತ್ತೋ ಆವಾಗ ಸಾವಿನ ಕ್ಷಣಗಳು ಕೂಡ ಶುರುವಾಗಿರುತ್ತೆ. ನಾವು ಹುಟ್ಟಿದ ತಕ್ಷಣವೇ ಎಂತಹ ಅಪಶಕುನ ನುಡಿತೀಯ ಅಂತ ಹೇಳ್ತೀವಿ. ಆದರೆ ಭಗವಂತ ಹೇಳೋದು ನಿನ್ನ ಹುಟ್ಟಿನ ದಿನವೇ ನಿನ್ನ ಸಾವು ಖಚಿತ, ಅಂದರೆ ನಿನ್ನ ಸಾವಿನ ದಿನವೂ ಖಚಿತವಾಗಿರುತ್ತೆ. ಆದ್ದರಿಂದ ನಾವು ಯಾವಾಗಲೂ ದೇವರ ಹತ್ರ ಕೇಳ್ಕೋಬೇಕಂತೆ, ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ ದೇಹಂತೆ ತವ ಸಾನ್ನಿಧ್ಯಂ ತೇಹಿ ಮೇ ಪರಮೇಶ್ವರಂ. ಇದರ ಅರ್ಥ ಅನಾಯಾಸವಾಗಿ ಯಾರ ಮೇಲೂ ನಾವು ಕಷ್ಟಪಡದೆ, ಯಾವ ರೋಗ ರುಜಿನಗಳಿಂದ ಬಾಧೆಯನ್ನು ಪಡದೆ, ಮಕ್ಕಳು ನೋಡ್ಕೊತಾರೆ, ಸೊಸೆಯರು ನೋಡ್ಕೊತಾರೆ, ಮಗಳು ಅಳಿಯ, ಯಾವ ಬಂಧು ಬಳಗಗಳನ್ನು ನಾನು ಅವಲಂಬಿತವಾಗದೆ ಅನಾಯಾಸವಾಗಿ ನನ್ನನ್ನು ಮರಣವನ್ನು, ಮರಣ ಕಾಲದಲ್ಲಿ ನಿನ್ನ ಜ್ಞಾನದಿಂದ ನನಗೆ ಮರಣವನ್ನು ಕೊಡು. ಹಾಗೆ ಅನಾಯಾಸೇನ ಮರಣಂ ವಿನಾ ದೈನ್ಯೇನ ಜೀವನಂ, ಯಾರತ್ರನೂ ಸಾಯೋ ಗಳಿಗೆವರೆಗೂ ಯಾರತ್ರನೂ ಬೇಡುವಂತಹ ಪರಿಸ್ಥಿತಿ ಬೇಡ. ಭವತಿ ಭಿಕ್ಷಾಂದೇಹಿ ಅಂತ ನಿನ್ನ ಬಳಿ ಬೇಕಾದ್ರೆ ನಾವು ಬೇಡ್ಬೋದು, ಬೇರೆಯವರ ಬಳಿ ಬೇಡುವಂತಹ ಪರಿಸ್ಥಿತಿ ತಂದೆ ಈ ಭವರೋಗ, ಈ ಸಂಸಾರ ಬಂಧನದಿಂದ ನಮ್ಮನ್ನು ನಿವೃತ್ತಿಯನ್ನಾಗಿ ಮಾಡಿ ನಾವು ಕೊಟ್ಟು ಬದುಕುವಂತಹ ಬದುಕನ್ನು ನಮಗೆ ರೂಪಿಸಿಕೊಡು. ದೇಹಂತೆ ತವ ಸಾನ್ನಿಧ್ಯಂ, ಯಾವಾಗಲೂ ನಿನ್ನ ಸಾನ್ನಿಧ್ಯಕ್ಕೆ, ನಿನ್ನ ಧರ್ಮ ಕಾರ್ಯಗಳಲ್ಲಿ ನನ್ನನ್ನು ತೊಡಗಿಸು. ದೇಹಿಮೇ ಪರಮೇಶ್ವರಂ, ಇಂತಹ ಸೌಭಾಗ್ಯವನ್ನು ಕೊಡು ಅಂತ ಕೇಳ್ಕೊಳ್ಳೋದೇ ಈ ಶ್ಲೋಕದ ಅರ್ಥ. ಆದರೆ ಇದು ವಿಷ್ಣು ಸಹಸ್ರನಾಮದ ಶ್ಲೋಕ ಅಲ್ಲ, ಆದರೂ ಇದನ್ನು ಹೇಳಬೇಕು ಅಂತ ಇಲ್ಲಿ ಬಂತು, ಅದಕ್ಕೆ ಹೇಳಿದೆ. ನಂತರ ಬರುವ ಪದ ಮನುಹು, ಮನ್ವಂತರಗಳು ಅಂತ ಬರುತ್ತೆ. ಅದಕ್ಕೆ ಮನು ಎಂದು ಕರೆಯುತ್ತಾರೆ. ಮನ್ವಂತರಗಳು ಎಷ್ಟಿದಾವೆ ಅಂದರೆ 14 ಇದಾವೆ. ಅವುಗಳೆಂದರೆ ಸ್ವಾಯಂಭುವ ಮನ್ವಂತರ, ಸ್ವಾರೋಚಿತ ಮನ್ವಂತರ, ಉತ್ತಮ ಮನು, ತಾಪಸ ಮನು, ರೈವತ ಮನು, ಚಾಕ್ಷುಷ ಮನು. ಇವು 6 ಈ ಕಲ್ಪದಲ್ಲಿ ಸಂದು ಹೋದುವವು. ಕಲ್ಪ ಅಂದರೆ ಏನು, ಕಲ್ಪ ಅಂದರೆ ಏನು ಅನ್ನೋದನ್ನು ಇವಾಗ ಮುಂದಿನ ಪದಗಳಲ್ಲಿ ನೋಡೋಣ. ನಂತರ ವೈವಸ್ವತ ಮನು. ಈಗ ಪ್ರಸ್ತುತವಾಗಿ ಯಾವ ನಾವು ಮನ್ವಂತರದಲ್ಲಿದ್ದೇವೆ ಅಂತ ಹೇಳಿದ್ರೆ ವೈವಸ್ವತ ಮನು. 8ನೇ ಒಂದು ಮನು ಸಾವರ್ಣಿ ಮನ್ವಂತರ ಅಂತ ಬರುತ್ತೆ. ನಂತರ ಬರುವುದು ದಕ್ಷ ಸಾವರ್ಣಿ ಮನು, ಬ್ರಹ್ಮ ಸಾವರ್ಣಿ ಮನು, ಧರ್ಮ ಸಾವರ್ಣಿ ಮನು, ಮೇರು ಸಾವರ್ಣಿ ಮನು, ದೇವ ಸಾವರ್ಣಿ ಮನು, ಇಂದ್ರ ಸಾವರ್ಣಿ ಮನು. ಹೀಗೆ ಈ 7 ಮುಂದೆ ಬರುವಂತಹ ಮನ್ವಂತರಗಳು. ಮಾನವನ ವರ್ಷ ದೇವತೆಗಳಿಗೆ ಒಂದು ದಿನ ಅಂತೆ. ಅಂದರೆ ಉತ್ತರಾಯಣ ಹಗಲು, ದಕ್ಷಿಣಾಯಣ ರಾತ್ರಿ. ಮಾನವನ ವರ್ಷ ದೇವತೆಗಳ 260 ದಿನ ಒಂದು ದೇವ ವರ್ಷ ಅಂತೆ. ಅಂದರೆ ನಾವು ಈಗಾಗಲೇ ತಿಳ್ಕೋಬೇಕು ಕಲಿಯುಗದ ಅವಧಿ ಎಷ್ಟಿದೆ ಅಂತ.
8,000 ವರ್ಷಗಳು ಕಲಿಯುಗದ ಅವಧಿ. ಅದೇ ರೀತಿ 17,21,000 ಮಾನವನ ವರ್ಷ ಅಂದರೆ ಒಂದು ಕೃತಯುಗದ ಅವಧಿ. ಅದೇ ರೀತಿ 12,36,000 ಮಾನವ ವರ್ಷನೇ ಒಂದು ತ್ರೇತಾಯುಗದ ಅವಧಿ. ಅದೇ ರೀತಿ 43,20,000 ಮಾನವನ ವರ್ಷವೇ ಒಂದು ಮಹಾಯುಗದ ಅವಧಿ. ಹಬ್ಬ ಅಂದರೆ ನಾವು ಒಂದು 100 ವರ್ಷ ಅಥವಾ 60 ವರ್ಷ ಜೀವಿತಾವಧಿಯನ್ನೇ ನಾವು ತುಂಬಾ ಆಯಾಸಗೊಳ್ತೀವಿ. ಇಂತಹ ವರ್ಷಗಳು ಮರುಕಳಿಸ್ದಾಗಲೇ ಸುಮಾರು 71 ಮಹಾಯುಗ ಅಂದರೆ ಒಂದು ಮನ್ವಂತರ, ಒಂದು ಮನುವಿನ ವರ್ಷವಾಗುತ್ತದೆ. ಈಗ ನಾವು ಹೇಳಿದ್ವಲ್ಲ 7 ಮನುವಿನ ಒಂದು ಹೆಸರುಗಳು, ಅವರಿಗೆ ಒಂದು ಮನ್ವಂತರ ಆಗಬೇಕು, ಅವರು ಒಂದು ರಾಜ್ಯಭಾರ ಅವಧಿ ಆಗಬೇಕು ಅಂದರೆ 71 ಬಾರಿ ಮಹಾಯುಗದ ಒಂದು ಸೈಕಲ್ ರೊಟೇಷನ್ ಆಗಬೇಕಾಗಿದೆ. ಅದೇ ರೀತಿ 1000 ಮಹಾಯುಗ ಒಂದು ಕಲ್ಪ ಅಂದರೆ ಒಂದು ಬ್ರಹ್ಮನ ದಿನ ಅಂದರೆ ಹಗಲು. ಬ್ರಹ್ಮದೇವರಿಗೆ ಒಂದು ದಿನ ಹಗಲಾಗಬೇಕಂದ್ರೆ ಇಂತಹ ಒಂದು ಮಹಾಯುಗ ಅಂತ ಹೇಳಿದ್ರೆ 1000 ಮಹಾಯುಗ ಅಂದರೆ ಒಂದು ಕಲ್ಪ. ನಾನು ಹೇಳಿದಂಗೆ ಈ ಅವಧಿಗಳು ಹೇಗೆ 71 ಬಾರಿ ಮುಗಿಯುತ್ತೋ, ಒಂದು ಮನುವಿನ ರಾಜ್ಯಭಾರ ಮುಗಿಯುತ್ತದೋ, ಅದೇ ರೀತಿ 1000 ಬಾರಿ ಈ ಮಹಾಯುಗ ಸೈಕಲ್ ರೊಟೇಷನ್ ಆದ ಮೇಲೆ ಒಂದು ಕಲ್ಪ ಅಂದರೆ ಬ್ರಹ್ಮನ ಒಂದು ಹಗಲಾಗಿರುತ್ತೆ. ತುಂಬಾ ಕಷ್ಟ, ತುಂಬಾ ನಾವು ನೆನೆಸ್ಕೊಳ್ಳೋಕ್ಕೂ ಆಗದೇ ಇರುವಂತಹ ಒಂದು ಲೆಕ್ಕ ಇದು. ಅದೇ ರೀತಿ 720 ಕಲ್ಪ ಅಂದರೆ ಒಂದು ಬ್ರಹ್ಮನ ವರ್ಷ, ಅಂದರೆ ಒಂದು ಬ್ರಹ್ಮನ ಅವಧಿ ಅಂದರೆ 100 ಬ್ರಹ್ಮ ವರ್ಷ. 4,27,000 ಇಂಟು 1000 ಇಂಟು ಅಂದರೆ 730 ವರ್ಷ ಇಂಟು 100 ವರ್ಷ ಅಂದರೆ ಸುಮಾರು 31,104,000 ಕೋಟಿ ಮಾನವನ ವರ್ಷವೇ ಬ್ರಹ್ಮದೇವರಿಗೆ ಒಂದು ಹಗಲಿನ ದಿನ. ಹಬ್ಬ, 31,104,000 ಕೋಟಿ. ನಾವು ಅದನ್ನು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ ಈ ನಂಬರ್ಗಳನ್ನ. ಆವಾಗ ಬ್ರಹ್ಮದೇವರಿಗೆ ಒಂದು ದಿನ ಅಂದರೆ ಒಂದು ದಿನದ ಹಗಲಾಗುತ್ತಂತೆ. ಯಾವುದರ ಮೂಲಕ ನಾವು ಮನನ ಮಾಡ್ತೇವೋ ಅವನೇ ಮನು. ಮನನ ಮಾಡುವುದು ಮಂತ್ರಗಳ ಮೂಲಕ. ಆದ್ದರಿಂದ ಮನು ಅಂದರೆ ಮನಸ್ಸಿನ ಒಳಗಡೆ ಅವಿತಿರುವನು. ಆದ್ದರಿಂದ ಮಂತ್ರಗಳಲ್ಲಿ ಮತ್ತು ಮನ್ವಂತರಗಳಲ್ಲಿ ಇದ್ದು ಮನುವಾಗಿ ಎಲ್ಲವನ್ನೂ ಬಲ್ಲವನೇ ಭಗವಂತ. ನಂತರ ಬರುವಂತಹ ಪದ ತ್ವಷ್ಟ. ತ್ವಷ್ಟ ಎನ್ನುವ ಪದ ಉಳಿಯಿಂದ ಮರವನ್ನು ಕೆತ್ತುವ ಶಿಲ್ಪಿ ಎನ್ನುವ ಅರ್ಥವನ್ನು ಕೊಡುತ್ತೆ. ಈ ಹಿಂದೆ ವಿಶ್ವಕರ್ಮ ನಾಮನಾಗಿ ಭಗವಂತನನ್ನ ಶ್ರೇಷ್ಠ ವಿನ್ಯಾಸಕಾರನಾಗಿ ನೋಡಿದ್ದೇವೆ. ಇಲ್ಲಿ ತ್ವಷ್ಟ ಎಂದರೆ ಮಣ್ಣು, ನೀರು ಮತ್ತು ಬೆಂಕಿಯಿಂದ, ಉಳಿಯಿಂದ ಅದ್ಭುತ ಸೌಂದರ್ಯದಿಂದ ಕೂಡಿದ ಈ ವಿಶ್ವವನ್ನು ಕೆತ್ತಿದ ಅಭೂರ್ತ ಪೂರ್ವ ಶಿಲ್ಪಿ ಎಂದರ್ಥ. ಪ್ರಳಯ ಕಾಲದಲ್ಲೂ ಎಲ್ಲವನ್ನ ಸಂಹರಿಸುವ ಭಗವಂತ ತ್ವಷ್ಟ ಅಂತ ಕರಿತೀವಿ. ನೆಕ್ಸ್ಟ್ ಬರೋದು ಸ್ಥನಿಷ್ಠ. ಸ್ಥನಿಷ್ಠ ಎನ್ನುವ ಪದ ಸ್ಥೂಲಕಾಯ ಎನ್ನುವ ಅರ್ಥವನ್ನು ಕೊಡುತ್ತದೆ. ಅಂದರೆ ಮೂಲಾಧಾರ ಎಂಬ ಒಂದು ಅರ್ಥವನ್ನು ಕೊಡುತ್ತದೆ. ನಂತರ ಬರುವುದೇ ಸ್ಥವಿರೋಧ್ರುವ. ಅಂದರೆ ಸ್ಥವಿರೋಧ್ರುವ ಅಂದರೆ ಮೇಲೆ ಹೇಳಿರುವ 21, ನಾವು ಇಷ್ಟೊತ್ತು ಹೇಳಿದ್ವಲ್ಲ, ಇಷ್ಟೊಂದು ವೈವಿಧ್ಯಗಳಿಂದ ಎಲ್ಲ ಆಕಾರದಲ್ಲೂ ಇದ್ದು ನಿರ್ವಿಕಾರನಾಗಿರುವ ಭಗವಂತ ಎಲ್ಲಕ್ಕಿಂತ ಮೊದಲಿದ್ದ ಅಚಲ ತತ್ವ ಎಂಬುದೇ ಇದರ ಅರ್ಥವಾಗಿದೆ. ಅದೇ ಸ್ಥವಿರೋ ಧ್ರುವ. ಈ ರೀತಿ ಭರಣಿ ನಕ್ಷತ್ರ 2ನೇ ಪಾದ ಮೇಷರಾಶಿಯವರಿಗೆ ಈ ಶ್ಲೋಕವಾಗಿದೆ. ಅಪ್ರಮೇಯೋ ಋಷಿಕೇಶಃ ಪದ್ಮನಾಭೋ ನ ಮರಪ್ರಭು ವಿಶ್ವಕರ್ಮ ಮನಸ್ತ್ವಷ್ಟ ಸ್ಥವಿಷ್ಟ ಸ್ಥವಿರೋ ಧ್ರುವ. ಈ ಅರ್ಥವುಳ್ಳಂತಹ ಒಂದು ಶ್ಲೋಕವನ್ನು ಈ ರಾಶಿಯವರು, ಈ ನಕ್ಷತ್ರದವರು, ಈ ಪಾದದವರು 21 ಬಾರಿ ದಿನನಿತ್ಯವೂ ಹೇಳಿಕೊಂಡು 21 ದಿನ ಹೇಳಿಕೊಂಡ್ರೆ ತಮ್ಮ ಸರ್ವ ಕಷ್ಟಗಳಿಗೂ ಒಂದು ರಾಮಬಾಣವಾಗಿ ಸೂಚಿಸುತ್ತೆ. ನಿಜವಾಗ್ಲೂ ಖಂಡಿತವಾಗ್ಲೂ ಈ ಒಂದು ಮಂತ್ರದಿಂದ ನಿಮ್ಮೆಲ್ಲರ ತೊಂದರೆಗಳಿಗೆ ಮುಕ್ತಿ ಕೊಡ್ಬೋದು. ಆದ್ದರಿಂದ ಎಲ್ಲರೂ ಇದನ್ನು ಪ್ರಯತ್ನಿಸಿ ಪಠನೆ ಮಾಡಿ, ನಂತರ ಅದರ ಅರ್ಥವನ್ನು ತಿಳಿದುಕೊಂಡು ಪಠನೆಯನ್ನು ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.